ನಮಸ್ತೆ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಈ ದಿನ ನಾವು ನೋಡೋಣ ಮಂತ್ರಾಲಯದ ಹತ್ತಿರ ಇರುವಂಥ ಪಂಚಮುಖಿ ಆಂಜನೇಯ ದೇವಸ್ಥಾನ.
ಹನುಮಾನಿ ಹರಸದ ಮೇಲೆ ಬದುಕೇತಕೋ ಈ ಬದುಕೇ.
ಎರಡನೇ ದಿನ ನಾವು ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗುವ ಮೊದಲು ದಾರಿಯಲ್ಲಿ ಬರುವ ಅಭಯಾಂಜನೇಯ ದೇವಸ್ಥಾನವನ್ನು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಾ 33 ಅಡಿ ಎತ್ತರದ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನವನ್ನು. ತುಂಬ ಅದ್ಭುತವಾದ ದೇವಸ್ಥಾನ ಇದು. ಪದ್ಮದಳದ ಮೇಲೆ ನಿಂತುಕೊಂಡಿರ್ತಕ್ಕಂಥ 33 ಅಡಿ ಎತ್ತರದ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ. ಇದು ಮಂತ್ರಾಲಯದಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿದೆ. ಅದ್ಭುತವಾದ ಒಂದು ದೇವಸ್ಥಾನ. ನೀವು ಪಂಚಮುಖಿಗೆ ಹೋಗೋಕ್ಕಿಂತ ಮುಂಚೆ ಈ ದೇವರ ದರ್ಶನ ಮಾಡ್ಕೊಂಡು ಹೋಗಬೇಕು. ಈ ದೇವಸ್ಥಾನ ಎದುರಿಗೆ 36 ಅಡಿ ಎತ್ತರದ ಶ್ರೀರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದಾರೆ. ಸ್ನೇಹಿತರೆ, ಈ ದಿನ ನಾವು ನೋಡ್ಲಿಕ್ಕೆ ಹೋಗೋಣ ರಾಯರ ಆರಾಧ್ಯ ದೈವ ಪಂಚಮುಖಿ ಆಂಜನೇಯ ದೇವಸ್ಥಾನವನ್ನು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಆಲ್ ಅಂತ ಬೆಲ್ ಬಟನ್ ಒತ್ತಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ಪಂಚಮುಖಿ ಆಂಜನೇಯ ದೇವಸ್ಥಾನವು ಮಂತ್ರಾಲಯದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಇದು ಕರ್ನಾಟಕದ ರಾಯಚೂರು ಜಿಲ್ಲೆಯ ಗಿಲ್ಲೆಸುಗೂರು ಹೋಬಳಿಯ ಗಾಣದಾಳ ಗ್ರಾಮದಲ್ಲಿದೆ. ಈ ದೇವಸ್ಥಾನವು ತುಂಗಭದ್ರಾ ನದಿಯ ಇನ್ನೊಂದು ತಟದಲ್ಲಿದೆ. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಿ ದೇವಸ್ಥಾನ ಹೊರಗಡೆ ಭಾಗದಿಂದ.
ನಮೋ ಆಂಜನೇಯಂ ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ ನಮೋ ಸೂರ್ಯಮಿತ್ರಂ ನಮೋ ನಿಖಿಲ ರಕ್ಷಾಕರ ನಮೋ.
ಈ ಆಂಜನೇಯ ಸ್ವಾಮಿ ಸಾಮಾನ್ಯ ಆಂಜನೇಯ ಸ್ವಾಮಿ ಅಲ್ಲ, ಇದು ಪಂಚಮುಖಿ ಆಂಜನೇಯ ಸ್ವಾಮಿ. 5 ಮುಖಗಳೊಂದಿಗೆ 5 ದಿಕ್ಕುಗಳಲ್ಲಿ ಕಣ್ಣಿಟ್ಟ ಆಂಜನೇಯನು ಶಕ್ತಿಯ ಪರಮರೂಪವಾಗಿದ್ದು ಭಕ್ತರ ಕಷ್ಟಗಳಿಗೆ ಕರುಣೆ ತೋರುವ ರಾಮದೂತನಾಗಿದ್ದಾನೆ. ಪಂಚಮುಖಿ ಅಂದರೆ ಹನುಮಂತ, ನರಸಿಂಹ, ಗರುಡ, ವರಹ, ಹಯಗ್ರೀವ ಈ 5 ಮುಖಗಳನ್ನು ಹೊಂದಿರತಕ್ಕವನೇ ಪಂಚಮುಖಿ ಆಂಜನೇಯ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಈಗ ಪಂಚಮುಖಿ ಆಂಜನೇಯನ ಪಾದುಕೆಗಳು. ಇದೇ ಸ್ಥಳದಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲು ದಾರಿ ತೋರಿಸಿದರು. ಈ ನೋಡ್ತಾ ಇದ್ರೆ ಇದೇ ಸ್ಥಳದಿಂದ ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿಗಳಿಗೆ ಪಂಚಮುಖಿ ಆಂಜನೇಯ ದೇವರು ದಾರಿ ತೋರಿಸ್ತಾರೆ. ಬನ್ನಿ, ನಾವೀಗ ದೇವಸ್ಥಾನದ ಒಳಗಡೆ ಹೋಗೋಣ. ಸರತಿ ಸಾಲಿನಲ್ಲಿ ದೇವಸ್ಥಾನ ಒಳಗಡೆ ಹೋಗ್ಬೇಕು.
ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ ನಮೋ ಸೂರ್ಯಮಿತ್ರಂ ನಮೋ ನಿಖಿಲ ರಕ್ಷಾಕರ.
ನೀವು ನೋಡ್ತಿದ್ರೆ ಪಂಚಮುಖಿ ಆಂಜನೇಯ ದೇವಸ್ಥಾನವನ್ನು. ಈ ದೇವಸ್ಥಾನವು ಚಿಕ್ಕ ಬೆಟ್ಟದ ಮೇಲಿದೆ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗುವ ಮೊದಲು 12 ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನು ಮಾಡಿದ್ದಾರೆ.
दक्षिणमुखाय पञ्चमुख हनुमते करालवदनाय नारसिंहाय ॐ हां ह्रीं ह्रूं हौं हः सकल भीत प्रेत दमनाय स्वाहा।
ಇವರ ತಪಸ್ಸಿನಿಂದ ಸಂತುಷ್ಟನಾದ ಪಂಚಮುಖಿ ಆಂಜನೇಯನು ಸ್ವಯಂ ಪ್ರೇರಿತನಾಗಿ ಪ್ರತ್ಯಕ್ಷನಾಗಿ 5 ರೂಪಗಳಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ನೀಡ್ತಾರೆ. ಆ ದರ್ಶನವೇ ಇಂದು ಈ ಕ್ಷೇತ್ರದ ಮಹಿಮೆಗೆ ಮೂಲವಾಗಿದೆ. ಪಂಚಮುಖಿ ಆಂಜನೇಯನು ಉದ್ಭವ ಮೂರ್ತಿಯಾಗಿದ್ದಾರೆ.
दक्षिणमुखाय पञ्चमुख हनुमते करालवदनाय नारसिंहाय ॐ हां ह्रीं ह्रूं हौं हः सकल भीत प्रेत दमनाय स्वाहा।
ಈ ಪಂಚಮುಖಿ ಆಂಜನೇಯ ದರ್ಶನ ಮಾಡಿದರೆ ನಮಗೆ 5 ದೇವರ ದರ್ಶನ ಮಾಡಿದಂತಾಗುತ್ತದೆ. ರಾಯರು ಇಲ್ಲಿಂದಲೇ ಹೋಗಿ ಮಂತ್ರಾಲಯದಲ್ಲಿ ನೆಲೆಸಿದ್ದಾರೆ.
दक्षिणमुखाय पञ्चमुख हनुमते करालवदनाय नारसिंहाय ॐ हां ह्रीं ह्रूं हौं हः सकल भीत प्रेत दमनाय स्वाहा।
ಈ ಕ್ಷೇತ್ರದಲ್ಲಿ ಒಂದು ಪ್ರತೀತಿ ಇದೆ. ಅದೇನಪ್ಪ ಅಂದರೆ, ಈ ಆಂಜನೇಯ ಸ್ವಾಮಿಗೆ ಇಲ್ಲಿನ ಭಕ್ತರೊಬ್ಬರು ಪಾದರಕ್ಷೆಗಳನ್ನು ಒಲಿದು ಕೊಡ್ತಾರೆ. ಆ ಪಾದರಕ್ಷೆಗಳು ಒಂದು ವರ್ಷದೊಳಗೆ ಸವಿಯುತ್ತವೆ ಎಂದು ನಂಬಿದ್ದಾರೆ. ಬಹಳ ಬೃಹತ್ತಾದ ಪಾದಗಳು. ಈ ಪಾದರಕ್ಷೆಗಳನ್ನು ಹಾಕಿಕೊಂಡು ಆಂಜನೇಯ ಸ್ವಾಮಿ ಓಡಾಡ್ತಾರೆ ಅನ್ನೋ ನಂಬಿಕೆ ಭಕ್ತಾದಿಗಳಲ್ಲಿದೆ. ಬನ್ನಿ ಸ್ನೇಹಿತರೆ, ನಾವೀಗ ನೋಡೋಣ ಪಂಚಮುಖಿ ಪಾದರಕ್ಷೆಗಳನ್ನು. ನೀವೀಗ ನೋಡ್ತಾ ಇದ್ರಲ್ಲ, ಇವೇ ಪಂಚಮುಖಿ ಆಂಜನೇಯ ಬೃಹತ್ ಪಾದರಕ್ಷೆಗಳು. ಎಲ್ಲರೂ ಒಂದ್ಸಲ ನಮಸ್ಕಾರ ಮಾಡ್ಕೊಳ್ಳಿ. ಬೃಹತ್ ಪಾದರಕ್ಷೆಗಳು, ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳು. ಭಕ್ತಾದಿಗಳಲ್ಲಿ ಮತ್ತು ಇಲ್ಲಿನ ಅರ್ಚಕರಲ್ಲಿ ಒಂದು ನಂಬಿಕೆ ಇದೆ. ಅದೇನೆಂದರೆ, ಇಲ್ಲೇ ಸ್ಥಳದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯು ತಾನು ಉಪಯೋಗಿಸುತ್ತಿದ್ದ ಪುಷ್ಪಕ ವಿಮಾನವೆಂದು ಹೇಳುತ್ತಾರೆ. ಸೊ ನೀವೀಗ ನೋಡ್ತಿದ್ದೀರಲ್ಲ ಈ ಕಲ್ಲುಗುಂಡು, ಇದು ಪುಷ್ಪಕ ವಿಮಾನ ಎಂದು ಈಗಲೂ ನಂಬಿದ್ದಾರೆ.
ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದರೆ ಆಂಜನೇಯ ಸ್ವಾಮಿಯ ಹಾಸಿಗೆ ತಲೆದಿಂಬನ್ನು. ಆಂಜನೇಯ ಸ್ವಾಮಿ ಈ ಕ್ಷೇತ್ರದಲ್ಲಿದ್ದಾಗ ಇಲ್ಲಿಯೇ ವಿಶ್ರಾಂತಿ ತೆಗೆದುಕೊಳ್ತಿದ್ರು. ಅದಕ್ಕೆ ಸಾಕ್ಷಿಯಾಗಿ ಇದನ್ನು ಹಾಸಿಗೆ ತಲೆದಿಂಬೆಂದು ಭಕ್ತರು ನಂಬುತ್ತಾರೆ. ಸ್ನೇಹಿತರೆ, ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಹಿಂದೆ ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನವಿದೆ. ಬನ್ನಿ, ಉದ್ಭವ ಮಹಾಲಕ್ಷ್ಮಿ ದೇವಸ್ಥಾನ ನೋಡ್ಲಿಕ್ಕೆ ಹೋಗೋಣ. ಈ ದೇವಿಯನ್ನು ಎರಕಲ್ಲಮ್ಮ ಎಂದು ಕೂಡ ಕರೆಯುತ್ತಾರೆ.
ತಾನೇ ಉದ್ಭವ ಆಗಿದ್ದಾಳೆ ಮಹಾಲಕ್ಷ್ಮೀ ದೇವಿ. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ ಅಂತಲ್ಲ, ತಾನಾಗ ಬಂದು ಉದ್ಭವ ಆಗಿದ್ದಾಳೆ. ನೀವು ಮೊದಲು ಮಂತ್ರಾಲಯಕ್ಕೆ ಹೋಗಿ ಬಂದ್ರ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ಕೊಂಡು ರಾಘವೇಂದ್ರ ಸ್ವಾಮಿ ಬಗಲ ಕೂಡ ಮಾಂಚಲ ಮತ ನೋಡಿ ಬಂದ್ರ, ಇಲ್ಲಿರೋದ ಮಹಾಲಕ್ಷ್ಮೀ ದೇವಿ ಸ್ವರೂಪಿಣಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ರಾಘವೇಂದ್ರ ಸ್ವಾಮಿಗಳು ಇಲ್ಲಿಗೆ ಬಂದಿರೋದು 400 ವರ್ಷ ಕೆಳಗಡೆ. ಆಗ ರಾಘವೇಂದ್ರ ಸ್ವಾಮಿಗಳು ಬಂದು ಗರ್ಭಗುಡಿಯಲ್ಲಿ ದೇವಿಯಲ್ಲಿ ಆದಿಶಕ್ತಿ ಅನುಗ್ರಹ ತಗೊಂಡ ನಂತರನೇ ಆ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ಹೋಗಿ ಗರ್ಭಗುಡಿಯಲ್ಲಿ ಕುತ್ಕೊಂಡು 12 ವರ್ಷದಲ್ಲಿ ರಾಘವೇಂದ್ರ ಸ್ವಾಮಿ ತಪಸ್ ಮಾಡಿದಾರ. 16ನೇ ಶತಮಾನದಲ್ಲಿ ಅಲ್ಲೇ ತಪಸ್ಸು ಮೆಚ್ಚಿಕೊಂಡು ಆಂಜನೇಯ ಸ್ವಾಮಿ 5 ಮುಖದಲ್ಲಿ ಆಂಜನೇಯ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿ.
ಸ್ನೇಹಿತರೆ, ಇದಾಗಿತ್ತು ಪಂಚಮುಖಿ ಆಂಜನೇಯ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರೆಲ್ಲರಿಗೂ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.